ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೀನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ ನೋಡ್ರಿ, Sakshi ಹಿಂಗೆ ರೆಡಿ ಆಗಿಬಿಟ್ಟಾಳ. ಇಳಕಲ್ ಸೀರೆ ಉಟ್ಕೊಂಡು ನಮ್ಮ ಟ್ರೆಡಿಷ್ನಲ್ ಬೋರ್ಮಾಳ ಸರ ಹಾಕೊಂಡೇನಿ ಇವತ್ತು. ಇವತ್ತೇನಪ್ಪ ವಿಶೇಷ ಅಂದ್ರೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದು ಟ್ರೆಡಿಷನ್ ನೋಡ್ರಿ. ಅಂದ್ರೆ ಒಡಪ ಇಟ್ಟು ಗಂಡನ ಹೆಸರು ಹೇಳೋದು. ಅದ್ರೊಳಗೆ ಒಂದಿಷ್ಟು ಒಡಪುಗಳನ್ನ ನಾ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡೀನಿ. ಇದನ್ನ ಎದಕ್ಕೆ ಹೇಳ್ತಾರಪ್ಪ ಒಡಪುಗಳು ಅಂತಂದ್ರೆ, ನಾ ಹಂಗ ಆರತಿ ಮಾಡಬಾರ್ದು, ಆರತಿ ಮಾಡಿದ ಕೂಡಲೇನ ಗಂಡನ ಹೆಸರು ಹೇಳ್ರಿ ಅಂತಂದು ಕೇಳ್ತಾರ. ಅವಾಗ ಹಂಗ ಹೇಳೋಕಿನ ಇವು ಒಡಪಿಟ್ಟ ಹೇಳೋದ್ರಿಂದ ಇನ್ನೂ ಒಂಥರ ಯೂನಿಕ್ ಅನಿಸ್ತೈತಿ. ಅದ್ರ ಸಂಬಂಧ ನಾ ಇವತ್ತು ಈ ವಿಡಿಯೋ ಮಾಡತ್ತೀನಿ ನೋಡ್ರಿ. ಅಕಸ್ಮಾತ್ ನಿಮ್ಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಕ್ಕೆ ಹೋಗ್ಬೇಡ್ರಿ. ಬರ್ರಿ, ಇವಾಗ ಒಡಪುಗಳನ್ನ ಸ್ಟಾರ್ಟ್ ಮಾಡೋಣ. ಈ ಥರ ರೆಡಿಯಾಗಿ ನೋಡ್ರಿ. ಇದು ನಮ್ಮ ಉತ್ತರ ಕರ್ನಾಟಕ ಟ್ರೆಡಿಷನ್, ಅಂದ್ರೆ ನಮ್ಮ ಕಲ್ಚರ್ ಇದು. ಇದ್ರೊಳಗೆ ಒಂದಿಷ್ಟು ಮಿಸ್ಸಿಂಗ್ ಅದಾವು. ನತ್ ಮಿಸ್ಸಿಂಗ್ ಐತಿ, ಬುಗಡಿ ಮಿಸ್ಸಿಂಗ್ ಐತಿ, ಕೆಲವೊಂದಿಷ್ಟು ಸರಗಳು, ಟೀಕಿ ಇಂಥವೆಲ್ಲ ಮಿಸ್ಸಿಂಗ್ ಅದಾವು. ಓಕೆ, ನಾ ಅಪ್ಕಮಿಂಗ್ ವ್ಲಾಗ್ಸ್ನ್ಯಾಗ ನಾ ಮತ್ತೆ ಆ ಥರ ರೆಡಿಯಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ನನ್ನ ಔಟ್ಫಿಟ್ ಹೆಂಗೈತಿ ಅಂತ ನೋಡ್ಕೊಂಬಂದ್ಬಿಡ್ರಿ ಹಂಗೆ. ಇವಾಗ ಒಂದೇದ್ದು ಒಡಪ ಹೇಳಾಕತ್ತೀನಿ ನೋಡ್ರಿ. ಇದು ಯಾವಾಗಲೂ ನಾ ಇದನ್ನ ಒಂದೇ ಹೇಳ್ತೀನಿ ಜಾಸ್ತಿ ಅದು, ಯಾಕಂದ್ರೆ ಇದು ಪಟಕ್ಕ ನೆನಪಾಗ್ಬಿಡ್ತೈತಿ ನನಗೆ. ಇದ್ರಾಗ ತವ್ರ ಮನೆ ಹೆಸರು ಬರ್ತೈತಿ, ಗಂಡನ ಮನೆ ಹೆಸರು ಬರ್ತೈತಿ. ಏನಪ್ಪಾ ಅಂದ್ರೆ, ಸಖಿಯರಲ್ಲಿ ಸಖಿಯಾಗಿ, ಜಾವರಮಠ ಮನೆತನದ ಮಗಳಾಗಿ, ಮಲ್ಲಿಕಾರ್ಜುನ ಅವರ ಕೈ ಹಿಡಿದು ಕುಲಕರ್ಣಿ ಮನೆತನದ ಸೊಸೆಯಾದೆ. ಇದು ಮೋಸ್ಟ್ ಫೇವ್ರೇಟ್ ನೋಡ್ರಿ ನಂಗೆ ಒಡಪಂದ್ರ. ಇದನ್ನ ಎಲ್ಲ ಕಡೆನೂ ಇದ ಒಂದ ಹೇಳ್ತಿರ್ತೀನಿ ನಾನಂತೂ. ಎರಡನೇ ಒಡಪ ಹೇಳಾತೀನಿ ನೋಡ್ರಿ. ಉದುರು ಉಪ್ಪಿಟ್ಟು ಪದರ್ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬೇಡ್ತಾರ ಮಲ್ಲಿಕಾರ್ಜುನ ಅವರು. <laughs> ಇದೊಂಥರ ಫನ್ನಿ ಐತ್ ನೋಡ್ರಿ. ಇವಾಗ ಮೂರನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಹುಬ್ಬಳ್ಳಿಯಾಗಿರೋದು 3000 ಮಠ, ಧಾರವಾಡದಾಗಿರೋದು ಮುರುಘಾ ಮಠ, ನಾವು ಮಲ್ಲಿಕಾರ್ಜುನ ಅವರ ಹೆಸರು ಕೇಳೋದು ನಮ್ಮ ಅಕ್ಕನ ಹಠ. ಇವಾಗ ನಾಲ್ಕನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಶ್ರೀಕೃಷ್ಣ ಪರಮಾತ್ಮನು ಯುದ್ಧದಲ್ಲಿ ಧರಿಸಿದ್ದು ಉಕ್ಕಿನ ಅಂಗಿ, ಮಲ್ಲಿಕಾರ್ಜುನ ಅವ್ರ ಹೆಸರು ಹೇಳ್ತೀನಿ ರೀ, ಪವನ್ ಅವರ ತಂಗಿ. ಇದ್ರಾಗ ನಮ್ಮ ಅಣ್ಣನ ಹೆಸರು ಬಂತು ನೋಡ್ರಿ. ಏನೋ ಒಂಥರ ಯೂನಿಕ್ ಅನಿಸ್ತೈತಿ ಇದು ಒಡಪ ಹೇಳುವಾಗ. ಇವಾಗ ಐದನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಆರ್ ಗಂಗಾಳ್ ಹೂವು, ಮೂರ್ ಗಂಗಾಳ್ ಪತ್ರಿ, ಶೃಂಗಾರ ಮನಿ ಮೇಲೆ ಕುಂತ ಲಿಂಗ ಪೂಜೆ ಮಾಡ್ಕೊಂತಾರ ಮಲ್ಲಿಕಾರ್ಜುನ ಅವರು. ಇವಾಗ ಆರನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಹೆಂಗ್ ಅನ್ಸತ್ತಾವ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಇದು ಒಂದೇ ವಿಡಿಯೋ, ಹಂಗ ಪಾರ್ಟ್ 2 ವಿಡಿಯೋನು ಮಾಡ್ತೀನಿ. ಇದೇನ್ರಿ ಚಲೋ ಬಂತ ನಿಮ್ಮ ಅನಿಸಿಕೆ ನೋಡ್ಕೊಂಡು ನಾನು ಪಾರ್ಟ್ 2 ಮಾಡಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಆರನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಅರ್ಗಿನ ಅಟ್ಟ ಮುರುಗಿನ ಪಾಟುನ್ಗಿ, ಅರಮನೆ ಕುಂತ ಅರಬಾಟ ಮಾಡ್ತಾರ ಮಲ್ಲಿಕಾರ್ಜುನ ಅವರು. <laughs> ಇದು ಒಂಥರ ಫನಿ ಐತ್ ನೋಡ್ರಿ.
ಇವಾಗ ಏಳನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಕಣ್ಣಿಗೆ ಕಾಡಿಗೆ ಚಂದ, ಮುಡಿಗೆ ಮಲ್ಲಿಗೆ ಚಂದ, ನಮ್ಮವರಿಗೆ ನಾನೇ ಚಂದ, ಮಲ್ಲಿಕಾರ್ಜುನ್ ಅವರು. ಇವಾಗ ಎಂಟನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಇದಂತೂ ಭಾಳ ಯೂನಿಕ್ ಅನಿಸ್ತೈತಿ ನನಗ. ತೋಟದಲ್ಲಿರುವುದು ಸಸಿ, ಬೆನ್ನಿನಲ್ಲಿರುವುದು ಮಸಿ, ಮಲ್ಲಿಕಾರ್ಜುನ ಅವ್ರ ಹೆಸರು ಹೇಳ್ತೀನಿ ರೀ, ಕುಲಕರ್ಣಿ ಅವರ ಸಸಿ. ಇವಾಗ ಒಂಬತ್ತನೇ ಒಡಪ ಹೇಳಾಕತ್ತೀನಿ ನೋಡ್ರಿ. ಎಳ್ ಹೂವಿನ ಸೀರಿ, ಬೆಳ್ಳಿ ಕಾಲುಂಗರ, ಒಳ್ಳೆಯವ್ರ ಮಗಳಂತಂದ್ ಹೊಳ್ಳೊಳ್ ನೋಡ್ತಾರ, ಮಲ್ಲಿಕಾರ್ಜುನ ಅವರು. ಇವಾಗ ಲಾಸ್ಟ್ ನೋಡ್ರಿ, 10ನೇ ಒಡಪ ಹೇಳಾಕತ್ತೀನಿ. ಅಮ್ಮಿನಗಡದ ಕರದಂಟು, ಬಾಗಲಕೋಟೆಯ ಸಿಮೆಂಟು, ಮಲ್ಲಿಕಾರ್ಜುನ ಅವರು ನನಗ ಪರ್ಮನೆಂಟು. ಇವಾಗ 10 ಒಡಪ ನಿಮ್ಮ ಮುಂದೆ ಹೇಳಿ ನೋಡ್ರಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಭಾಳ ಹೆಲ್ಪ್ಫುಲ್ ಅನ್ಸಿತ್ತಪ್ಪ ಅಂದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಹಂಗ ನೀವೆಲ್ಲರೂ ಆರತಿ ಮಾಡುವಾಗ ಸುಮ್ಮನೆ ಹೇಳಕ್ ಹೋಗ್ಬೇಡ್ರಿ. ಈ ಥರ ಒಡಪುಗಳನ್ನ ಇಟ್ಟು ಹೇಳಿದಾಗ ಇನ್ನೂ ಯೂನಿಕ್ ಅನಿಸ್ತೈತಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. Thanks for watching.